ದೇವಸ್ಥಾನ ಅರ್ಚನೆ ವಿಚಾರವಾಗಿ ಮಾರಾಮಾರಿ ಆಗಿದೆ. ಹೆಣ್ಣು ಮಕ್ಕಳು ಅಂತ ಲೆಕ್ಕಿಸದೆ ಮನಸ್ಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ. ರಾಯಚೂರಿನ ಸಿರವಾರ ತಾಲೂಕಿನ ವಡವಟ್ಟಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಅರ್ಚನೆ ಮಾಡಿಸುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರುವಂಥ ಮಾರಾಮಾರಿ. ಹೆಣ್ಣು ಮಕ್ಕಳು ಅಂತ ಲೆಕ್ಕಿಸದೆ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿದ್ದಾರೆ. ರಾಯಚೂರಿನ ಸಿರವಾರ ತಾಲೂಕಿನ ವಡವಟ್ಟಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ. ಲಕ್ಷ್ಮೀ ರಂಗನಾಥ ದೇವಸ್ಥಾನದ ಪೂಜೆ ವಿಚಾರವಾಗಿ ಕಿರಿಕಾಗಿರೋದು. ವೆಂಕಟೇಶ್, ನಾಗರಾಜ್, ಕಸ್ತೂರಿ, ಸುಮಿತ್ರಾ, ಸುಜಾತ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ. ದೇವಸ್ಥಾನ ಪೂಜೆ ಮುಗಿಸಿ ವಾಪಸ್ ಆಗುವಂತ ಸಂದರ್ಭದಲ್ಲಿ attack ಮಾಡಿದ್ದಾರೆ. ದೊಣ್ಣೆ ಮತ್ತು ಕಟ್ಟಿಗೆಗಳಿಗೆ ಕಟ್ಟಿಗೆಗಳಿಂದ ಏಕಾಏಕಿಯಾಗಿ ಹಲ್ಲೆ ನಡೆಸಿದ್ದಾರೆ. ಬಟ್ಟೆ ಹರಿದು ಜನರ ಎದುರೇ ತಿಮ್ಮಯ್ಯ ಹಾಗೂ ಕುಟುಂಬಸ್ಥರು ಹೊಡೆದಿದ್ದಾರೆ. ಹಿಂದಿನಿಂದಲೂ ದೇವಸ್ಥಾನ ನೋಡಿಕೊಳ್ತಿರೋ ತಿಮ್ಮಯ್ಯ ಕುಟುಂಬ.
ಏನಲ್ಲ ಮಾಡ್ಸ್ಬೇಡಲ್ಲ, ವಿಡಿಯೋ ಮಾಡ್ಸ್ಬೇಡ. ನೋಡ ಅಣ್ಣ, ವಿಡಿಯೋ ಮಾಡ್ಸ್ಬೇಡ. ನೋಡಲ್ಲ, ಹೊಡಿ. ಬರ್ರಿ ಅಲ್ಲ, ಅಲ್ಲಿ ಬರ್ರಿ ಅಲ್ಲ, ತೆಳಗ್ ಬರ್ರಿ ಅಲ್ಲ. ಏನಲ್ಲ ಮಾಡ್ಸ್ಬೇಡಲ್ಲ, ವಿಡಿಯೋ ಮಾಡ್ಸ್ಬೇಡ. ಊರಾಗ ಒಬ್ರನ್ನ ಬಿಡ್ಸಕ್ ಬರೋರು ನೋಡಪ್ಪ, ಒಬ್ರನ್ನ ಬರೋಡ್ರಿ. ನಮ್ಮ ಅಣ್ಣಾರ ಮೂವರ್ ಮಾಡಿ ಎಲ್ಲಾರು ಕಟ್ಟಿ ಒಡ್ಡಿ ಒಡ್ಡಿ ಅಂದ್ರೆ ಎಲ್ಲಾರು ಒಟ್ಟಾಗಿ ಬಂದಾರ. ಒಡ್ರಿ, ನಮ್ಮ ಮೂವರ್ ಕಲ್ತ ಏ ಬರ್ರಿ.
ಡೀಟೇಲ್ಸ್ ಕೊಡ್ತಾರೆ Raichur ರಿಪೋರ್ಟರ್ ಅನಿಲ್ ಕುಮಾರ್. ಅನಿಲ್ ಕುಮಾರ್, ಯಾರು ಇವರೆಲ್ಲ, ಏನಕ್ಕಾಗಿ ಈ ರೀತಿಯಾಗಿ ಕಿತ್ತಾಡ್ಕೊಂಡಿದ್ದಾರೆ?
ರಾಮ್, ನಿಜವಾಗ್ಲೂ ಏನೋ ಒಂದು ದೇವಸ್ಥಾನ ಪೂಜೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡು ಏನು ಅಣ್ಣ ತಮ್ಮರ ದಯಾದಿಗಳು ಕೂಡ ಈ ಒಡೆದಾಡ್ಕೊಂಡಿರುವಂತಹ ಘಟನೆ ವಿಡಿಯೋ ಕೂಡ ಸಾಕಷ್ಟು ವೈರಲ್ ಆಗ್ತಿರುವಂತದ್ದು. ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಿನ ವಡವಟ್ಟಿ ಗ್ರಾಮ ಎನ್ನುವಂತ ಆ ರಂಗನಾಥ ದೇವಸ್ಥಾನ ಇರ್ತದೆ. ಆದ್ರೆ ಎಂಟುನೂರು ವರ್ಷದ ಹಳೆಯ ದೇವಸ್ಥಾನ ಇರುವಂತದ್ದು. ಆದ್ರೆ ಅಲ್ಲಿ ಅಣ್ಣ ತಮ್ಮರಿಗೆ ಏನಾದ್ರು ಒಂದು ದೇವಸ್ಥಾನ ಪೂಜೆಯಲ್ಲಿ ನಾವು ಒಂದು ವರ್ಷ ಅವರಿಗೆ ಒಂದು ವರ್ಷ ನಮ್ಗೆ ಕೊಡಿ ಅಂತ ಅನ್ನೋ ವಿಚಾರವಾಗಿ ಇಲ್ಲಿವರೆಗೂ ಕೂಡ ಎರಡು ವರ್ಷದಿಂದ ಈ ಸಣ್ಣ ಪುಟ್ಟ ಗಲಾಟೆಗಳು ಆಗ್ತಿರ್ತತೆ. ಆ ವಿಚಾರಕ್ಕಾಗಿ ಏನು ಮೊನ್ನೆ ಅಷ್ಟೇ ಕೂಡ ಗುರುವಾರ ದಿನ ಅಷ್ಟೇ ಕೂಡ ಅವರು ಇಲ್ಲಿರುವಂತ ವೆಂಕಟೇಶ್ ಕುಟುಂಬಸ್ಥರು ಕೂಡ ಪೂಜೆ ಮಾಡಲು ತೆರಳಿರ್ತಾರೆ. ಆ ಪೂಜೆ ಮಾಡ್ಕೊಂಡು ಕೆಳಗೆ ಬಂದಂತಹ ಸಂದರ್ಭದಲ್ಲಿ ಏನು ತಿಮ್ಮಪ್ಪ ಅನ್ನುವಂತ ತಮ್ಮ ಅಣ್ಣತಮ್ಮರೇ ಕೂಡ ಆ ಕುಟುಂಬಸ್ಥರ ಮೇಲೆ ಹಲ್ಲೆ ಕೂಡ ಮಾಡಿರುವಂತದ್ದು. ಅಲ್ಲಿ ವೆಂಕಟೇಶ್ ಮತ್ತೆ ನಾಗರಾಜು ಹಾಗೂ ಸುಮಿತ್ರಾ, ಒಂದು ಸುಜಾತ, ಕಸ್ತೂರಿ ಮೇಲೆ ಕೂಡ ಹಲ್ಲೆ ಆಗಿರುವಂತದ್ದು. ಇವತ್ತು ಅವರು ರಿಮ್ಸ್ ಆಸ್ಪತ್ರೆಯಲ್ಲಿ ಕೂಡ ಮೂರು ದಿನಗಳ ಹಿಂದೆ ವರೆಗೂ ಕೂಡ ಒಂದು ಚಿಕಿತ್ಸೆ ಕೂಡ ಪಡಿತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಏನು ತಿಮ್ಮಪ್ಪ ಅನ್ನುವಂಥವ್ರು ಕೂಡ ಕಳೆದ ಒಂದು ಹತ್ತು ವರ್ಷಗಳಿಂದ ಕೂಡ ರಂಗನಾಥ ದೇವಸ್ಥಾನ ಪೂಜೆಯನ್ನು ಮಾಡ್ಕೊಂಡ್ ಬರ್ತಾ ಇದ್ರು. ಆದ್ರೆ ಇವಾಗ ನಮ್ಗೆ ಬಿಡಿ ಎನ್ನುವ ಕಾರಣದಿಂದಾಗಿ ಇವರು ಪೂಜೆಗಂತ ತೆರಳಿರ್ತಾರೆ. ಆ ಪೂಜೆ ಸಂದರ್ಭದಲ್ಲಿ ಪೂಜೆ ಮುಗಿಸ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಈ ಘಟನೆ ಆಗಿರುವಂತದ್ದು. ಆದ್ರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತ ಪ್ರಕರಣ ದಾಖಲಾಗಿಲ್ಲ ಅಂತಾನೆ ಹೇಳ್ಬೋದು. ಇನ್ನು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಸಂಪೂರ್ಣವಾಗಿ ಅಣ್ಣ ತಮ್ಮರಿಗೆ ನ್ಯಾಯ ಕೊಡಿಸಿ ಅನ್ನುವಂಥದ್ದು ಆ ಕುಟುಂಬಸ್ಥರು ಒಂದು ಮನವಿ ಮಾಡ್ಕೊಳ್ತಾ ಇದ್ದಾರೆ Ram.
Okay okay thank you Anil Kumar ತಮ್ಮೆಲ್ಲ ಮಾಹಿತಿಗಾಗಿ.
ಇವತ್ತು ಬೆಳಗ್ಗೆ ಏಳು ಗಂಟೆಗೆ ರಂಗನಾಥನ ದೇವಸ್ಥಾನಕ್ಕೆ ಹೋಗಿದ್ವಿ. ರಂಗನಾಥನ ಪೂಜೆ ಮಾಡಿ ಬರುವಾಗ ನಮ್ಮ ದೊಡ್ಡಪ್ಪನ ಮಕ್ಕಳು ಅರ್ಧ ಗುಡ್ಡಕ್ಕೆ ಕುಂತು ಬೆತ್ತ ಬೆತ್ತ ಬೊಂಬು ತಗೊಂಡು ಇಪ್ಪತ್ತು ಜನ, ನಾವು ಐದು ಜನ, ಗಂಡು ಮಕ್ಳು ಮೂವರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ಹೆಣ್ಮಕ್ಳು ಅಂತಲೂ ನೋಡ್ಲಾರ್ದ ದೌರ್ಜನ್ಯ ಮಾಡ್ಯಾರ ನಮ್ಮ ದೊಡ್ಡಪ್ಪನ ಮಕ್ಕಳು ಮೊಮ್ಮಕ್ಕಳು. ಇವತ್ತು ಬೆಳಗ್ಗೆ ಏಳು ಗಂಟೆಗೆ ರಂಗನಾಥನ ದೇವಸ್ಥಾನಕ್ಕೆ ಹೋಗಿದ್ವಿ. ರಂಗನಾಥನ ಪೂಜೆ ಮಾಡಿ ಬರುವಾಗ ನಮ್ಮ ದೊಡ್ಡಪ್ಪನ ಮಕ್ಕಳು ಅರ್ಧ ಗುಡ್ಡಕ್ಕೆ ಕುಂತು ಬೆತ್ತ ಬೆತ್ತ ಬೊಂಬು ತಗೊಂಡು ಇಪ್ಪತ್ತು ಜನ, ನಾವು ಐದು ಜನ, ಗಂಡು ಮಕ್ಳು ಮೂವರು ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು. ಹೆಣ್ಮಕ್ಳು ಅಂತಲೂ ನೋಡ್ಲಾರ್ದ ದೌರ್ಜನ್ಯ ಮಾಡ್ಯಾರ ನಮ್ಮ ದೊಡ್ಡಪ್ಪನ ಮಕ್ಕಳು ಮೊಮ್ಮಕ್ಕಳು. ಇವತ್ತು ಬೆಳಗ್ಗೆ ಏಳು ಗಂಟೆಗೆ ರಂಗನಾಥನ ದೇವಸ್ಥಾನಕ್ಕೆ ಹೋಗಿದ್ವಿ. ರಂಗನಾಥನ ಪೂಜೆ ಮಾಡಿ ಬರುವಾಗ ನಮ್ಮ ದೊಡ್ಡಪ್ಪನ ಮಕ್ಕಳು ಅರ್ಧ ಗುಡ್ಡಕ್ಕೆ ಕುಂತು ಬೆತ್ತ ಬೆತ್ತ ಬೊಂಬು ತಗೊಂಡು ಇಪ್ಪತ್ತು ಜನ.